ರಸ್ತೆ ಬದಿಯಲ್ಲಿ ಕಸದ ತ್ಯಾಜ್ಯ ರಾಶಿ. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ರಸ್ತೆ ಬದಿಯಲ್ಲಿ ತ್ಯಾಜ್ಯ ಹಾಕಿದರೆ ದಂಡ ಬೀಳುತ್ತದೆ ಎಂದು ಪುರಸಭೆ ಅಧ್ಯಕ್ಷ ಭಾಸ್ಕರ್ ಎಚ್ಚರಿಕೆ ನೀಡಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣಕ್ಕೆ ಸಂಪರ್ಕ ಕಲ್ಪಿಸುವ ಪ್ರಮುಖ ರಸ್ತೆಗಳಾಗಿರುವ ಮುಳಬಾಗಿಲು ಹಾಗೂ ಚಿಂತಾಮಣಿ ಮುಖ್ಯ ರಸ್ತೆಯ ಬದಿಯಲ್ಲಿ ಕಸದ ರಾಶಿ ಹಾಗೂ ಹಳೆ ಕಟ್ಟಡಗಳನ್ನು ತೆರವುಗೊಳಿಸಿರುವಂತಹ ಸಂಪೂರ್ಣ ತ್ಯಾಜ್ಯವನ್ನ ರಸ್ತೆ ಬದಿಗಳಲ್ಲಿ ಸುರಿದು ಪಟ್ಟಣಕ್ಕೆ ಬರುವಂತಹ ಸಾರ್ವಜನಿಕರು ಪಟ್ಟಣಕ್ಕೆ ಪ್ರವೇಶವಾಗುತ್ತಿದ್ದಂತೆ ಮೂಗು ಮುಚ್ಚಿಕೊಂಡು ಪಟ್ಟಣಕ್ಕೆ ಪ್ರವೇಶ ಮಾಡಬೇಕಾದ ದುಸ್ಥಿತಿ ನಿರ್ಮಾಣವಾಗಿತ್ತು. ಈ ಸಮಸ್ಯೆಯನ್ನು ನಿವಾರಿಸಲು ಹಾಗೂ ಸಾರ್ವಜನಿಕರ ಅನುಕೂಲಕ್ಕಾಗಿ ಯಾವುದೇ ಅಪಘಾತಗಳು ಸಂಭವಿಸದಂತೆ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಿ ಪುರಸಭೆ ವತಿಯಿಂದ ಸಂಪೂರ್ಣವಾಗಿ ಸ್ವಚ್ಛತೆ ಮಾಡಲಾಗುತ್ತಿದೆ ಎಂದು ಪುರಸಭೆ ಅಧ್ಯಕ್ಷ ಭಾಸ್ಕರ್ ತಿಳಿಸಿದರು. ಸ್ವಚ್ಛತೆ ಮಾಡಿರುವಂತಹ ಜಾಗದಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗುತ್ತಿದೆ. ಎಲ್ಲ ಟ್ರ್ಯಾಕ್ಟರ್ ಹಾಗೂ ಜೆಸಿಬಿ ಮಾಲೀಕರಿಗೆ ಸಹ ನೋಟಿಸ್ ನೀಡಲಾಗುತ್ತೆ. ಮುಂದಿನ ದಿನಗಳಲ್ಲಿ ಯಾರೇ ಕಸವನ್ನ ತಂದು ರಸ್ತೆ ಬದಿಯಲ್ಲಿ ಸುರಿದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು. ರಸ್ತೆ ಬದಿಯಲ್ಲಿ ಕಸ ಸುರಿದರೆ ನ್ಯಾಯಾಲಯಕ್ಕೆ ಹೋಗಿ 5,000 ರೂಪಾಯಿ ದಂಡ ಕಟ್ಟಿ ನಂತರ ವಾಹನಗಳನ್ನು ಬಿಡಿಸಿಕೊಳ್ಳಬೇಕಾಗುತ್ತೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮತ್ತೋರ್ವ ಪುರಸಭೆ ಸದಸ್ಯ ಸಂಜಯ್ ಸಿಂಗ್ ಮಾತನಾಡಿ, ಸಾರ್ವಜನಿಕರ ಅನುಕೂಲಕ್ಕಾಗಿ ಪುರಸಭೆ ಇರುವುದು ಸಾರ್ವಜನಿಕರು ಅರ್ಥ ಮಾಡಿಕೊಂಡು ಕಸವನ್ನ ರಸ್ತೆ ಬದಿ ಹಾಕಬಾರದೆಂದು ತಿಳಿಸಿದರು. ವರದಿ ಅರುಣ್ ಕುಮಾರ್ HM, ASS news.
ಇವತ್ತು ಈ ದಿನ ಶ್ರೀನಿವಾಸಪುರದಿಂದ ಪುರಸಭೆಯಿಂದ ಏನು ಸ್ವಚ್ಛತಾ ಕಾರ್ಯ ಸ್ಟಾರ್ಟ್ ಆಗಿದೆ, ಈ ಶ್ರೀನಿವಾಸಪುರದಲ್ಲಿ ಎಲ್ಲ ನಾಲ್ಕು ದಿಕ್ಕುಗಳ ಎಂಟ್ರೆನ್ಸ್ ಏನಿತ್ತು, ಈ ಮನೆ ಟ್ರೀಸ್ ಏನೇನಿದೆ, ಮನೆ ಡೆಮಾಲಿಷನ್ ಮಾಡಿರೋ ವೇಸ್ಟೇಜ್ ಎಲ್ಲ ಎತ್ಕೊಂಡು ಈ ರೋಡ್ ಬದಿಗಳಲ್ಲಿ ಈ ಟ್ರ್ಯಾಕ್ಟರ್ ಮಾಲೀಕರು, ಈ JCB ಅವರು ಟೆಂಡರ್ ತಗೊಂಡು ಎತ್ಕೊಂಡು ಇಲ್ಲಿ ಹಾಕ್ತಾ ಇದ್ದಾರೆ. ಇದು ಪರಿಸರಕ್ಕೆ ಅಲ್ಲದೆ ಊರಿಗೆ ಯಾರು ಜನ ಬರೋದಕ್ಕೆ ಒಂದು ಬ್ಯಾಡ್ ಒಪಿನಿಯನ್ ಬರುತ್ತೆ. ಬಂದಿದ ತಕ್ಷಣನೇ ಕಸ ಕಡ್ಡಿ ಎಲ್ಲ ನೋಡ್ಕೊಂಡು ಬರೋದು. ಇವತ್ತೆಲ್ಲ ಏನ್ ಕ್ಲಿಯರ್ ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದೀವಿ. ಇದರಿಂದ ಎರಡು ಎಚ್ಚರಿಕೆ ಗಂಟೆ. ರೋಡ್ ಬದಿಗಳಲ್ಲಿ ಯಾವುದೇ ವೇಸ್ಟೇಜ್ ಎತ್ಕೊಂಡ್ಬಂದು ಸುರಿಬಾರ್ದು. ಇದರಿಂದ ಜನತೆಗೂ ತೊಂದರೆ. ರಾತ್ರಿ ಹೊತ್ತು ಲೈಟ್ ಇಲ್ಲದೆ ಇರೋ ಕಾರಣ ರೋಡ್ ಬದಿಗಳಲ್ಲಿ ಹಾಕಿ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಜಾಸ್ತಿ. ಈ ಡೇ ಇದ್ರೂ ಇನ್ಮೇಲೆ ನಮ್ದು SWM site ಇದೆ ಪ್ಲಾಂಟು, ಅಲ್ಲಿ ಎತ್ಕೊಂಡೋಗಿ ವೇಸ್ಟ್ ಡಂಪ್ ಮಾಡಬೇಕು. ಅದಕ್ಕೆ ಜಾಗ ವ್ಯವಸ್ಥೆ ಮಾಡ್ಕೊಟ್ಟಿದೀವಿ ಅವ್ರಿಗೆ. ನೋಟಿಸ್ ಮುಖಾಂತರ ಯಾರ್ಯಾರು ಇದಾರೋ ಈ ಟ್ರ್ಯಾಕ್ಟರ್ ಮಾಲೀಕರು ಎಲ್ಲರಿಗೂ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವೇಸ್ಟೇಜ್ ಮಾತ್ರ ದಯವಿಟ್ಟು ಇನ್ಯಾರದು ಈ ರೋಡ್ ಬದಿಗಳಲ್ಲಿ ಹಾಕ್ಬೇಡ್ರಿ. ಇಲ್ಲೂ ಅಷ್ಟೇ, ಆ ಚಿಂತಾಮಣಿ ರೋಡ್ ಸರ್ಕಲ್ ಹೊಸ ಕೋರ್ಟ್ ಏನ್ ಕನ್ಸ್ಟ್ರಕ್ಷನ್ ಆಗ್ತದೆ ಅದ್ರ ಮುಂದೆ ಮಾಡ್ತಾ ಇದ್ದಾರೆ, ಅಲ್ಲೂ ಹಾಕ್ಬಾರ್ದು. ಎಲ್ಲಿ ವೇಸ್ಟೇಜ್ ನಿಮ್ಗೆ ವೇಸ್ಟೇಜ್ ಇತ್ತು ಅದು ಡಂಪ್ ಮಾಡ್ಬೇಕು ಅಂದ್ರೆ SWM plant ಇದೆ, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್, ಅದು ಎತ್ಕೊಂಡು ಹೋಗ್ರಿ, ಅಲ್ಲಿ ಡಂಪ್ ಮಾಡ್ರಿ. ಅದ್ರಲ್ಲಿ ಏನಿದೆಯೋ ಇತ್ಯರ್ಥನೂ ಆಗುತ್ತೆ, ಅದ್ರಲ್ಲಿ ಗೊಬ್ಬರನೂ ಆಗುತ್ತೆ. ನೀವು ಎತ್ಕೊಂಬಂದು ಹಿಂಗ್ ರೋಡ್ ಬದಿಯಲ್ಲಿ ಹಾಕೋದ್ರಿಂದ ಪರಿಸರ ಮಾಲಿನ್ಯ ಆಗುತ್ತೆ, ಜನರಿಗೆ ಬೇರೆ ತೊಂದರೆ. ಊರೊಳಗಡೆ ಬರ್ಬೇಕು ಅಂದ್ರೆ ಮೂಗ್ ಮುಚ್ಕೊಂಡ್ ಬರೋ ಪರಿಸ್ಥಿತಿ ಆಗ್ಬಿಟ್ಟಿದೆ ಇವತ್ತು. ಎಲ್ಲ ಗಲೀಜ್ ಎತ್ಕೊಂಡ್ಬಂದು ಇಲ್ಲಿ ಹಾಕಿ. ದಯವಿಟ್ಟು ಎಲ್ಲರಲ್ಲೂ ವಿನಂತಿ, ಶ್ರೀನಿವಾಸಪುರ ಜನತೆಯಲ್ಲಿ ಸ್ವಚ್ಛತೆ ಕಾಪಾಡಿ. ಸ್ವಚ್ಛತೆಗೋಸ್ಕರ ಪುರಸಭೆ ಇದೆ. ಏನೇ ಅನಾನುಕೂಲಗಳಿದ್ರೆ ನಾವು ಕ್ಲಿಯರ್ ಮಾಡೋಕ್ಕಿದೀವಿ. ಹಿಂಗೆ ಮಾತ್ರ ಈ ಟ್ರ್ಯಾಕ್ಟರ್ ಮಾಲೀಕರು ಯಾರು JCB dismantling ಮಾಡ್ತಾರೋ ಬಿಲ್ಡಿಂಗ್ಗಳು, ಅವ್ರಿಗೆ ಮಾತ್ರ ಎಚ್ಚರಿಕೆನ ಅನ್ಕೊಳ್ರಿ. ದಯವಿಟ್ಟು ಯಾರು ಈ ರೋಡ್ ಕಡೆಗೆ ಮಾತ್ರ ಗಲೀಜು ವೇಸ್ಟೇಜ್ ಎತ್ಕೊಂಡು ಡಂಪ್ ಮಾಡಬಾರ್ದು. ಇದು ಪುರಸಭೆಯಿಂದ ನಿಮಗೆ ವಿನಂತಿ ಹಾಗೂ ಎಚ್ಚರಿಕೆಯನ್ನು ಅಂತ ನೀವು ಭಾವಿಸ್ಬೇಕು. ಇನ್ನು ಮುಂದೆ ಯಾರಾದ್ರೂ ಇಲ್ಲಿ ವೇಸ್ಟೇಜ್ ಇದೆಲ್ಲ ಎತ್ಕೊಂಡ್ಬಂದು ಇಲ್ಲಿ ಡಂಪ್ ಮಾಡಿದ್ರೆ 5,000 ರೂಪಾಯಿ ದಂಡ ಇರುತ್ತೆ. ಕೋರ್ಟ್ ಅಲ್ಲೇ ಕಟ್ಟಿ ರಿಲೀಸ್ ಮಾಡ್ಕೋಬೇಕಾಗುತ್ತೆ ನಿಮ್ ವೆಹಿಕಲ್ಸ್ ನ. ಈ ದಂಡಕ್ಕೆ ನೀವು ತಯಾರಾಗಿದ್ರೆ ಎತ್ಕೊಂಡ್ಬಂದು ಇಲ್ಲಿ ವೇಸ್ಟೇಜ್ ಎಲ್ಲ ಡಂಪ್ ಮಾಡ್ಬೋದು. ಇಲ್ಲ ಅನ್ನೋದಿದ್ರೆ SWM plant ಅಲ್ಲಿ ಎತ್ಕೊಂಡು ಹಾಕ್ರಿ. ದಯವಿಟ್ಟು ಯಾರು ಇದನ್ನ ಇಲ್ಲಿ ಹಾಕ್ಬೇಡ್ರಿ. ಮತ್ತೆ ಎಲ್ಲಾನು CC ಎಲ್ಲೆಲ್ಲಿ ವೇಸ್ಟೇಜ್ ಡಂಪ್ ಮಾಡ್ತಾ ಇದ್ರು ಅಲ್ಲೆಲ್ಲ ನೀವು ರಾತ್ರಿ ಬಂದು ಹಾಕ್ಬಿಟ್ಟು ಹೋಗಿ ಏನೇ ನಮ್ಮ ಮೇಲೆ FIR book ಮಾಡಕ್ಕಾಗಲ್ಲ ಹಿಂಗೆಲ್ಲ ಅನ್ಕೋಬೇಡ್ರಿ. ಕೇಸ್ ಮಾತ್ರ 100% ಆಗುತ್ತೆ. CC cameras ಎಲ್ಲ ಕಡೆ ಫಿಟ್ ಮಾಡ್ತಾ ಇದೀವಿ. ಸ್ವಚ್ಛತೆ ಕಾಪಾಡ್ರಿ, ಇದೊಂದೇ ನಮ್ ವಿನಂತಿ.